ನಮಸ್ಕಾರ, ತ್ರೀ ಬಿಗ್ breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಬರೋಬ್ಬರಿ ಮುನ್ನೂರ ಅರವತ್ತು kilometre Kaginele to Bengaluru S T ಮೀಸಲಾತಿ ಹೋರಾಟ ಇಕ್ಕಟ್ಟಿನಲ್ಲಿ ಸರ್ಕಾರ. ಹತ್ತು ಲಕ್ಷ ಮಂದಿ ಲಗ್ಗೆ. ಬೆಂಗಳೂರಿನಲ್ಲಿ ಶಕ್ತಿ ಪ್ರದರ್ಶನ, ಕುರುಬರ ಕಹಳೆ. ಮೊನ್ನೆ ಅಷ್ಟೇ ಕುರುಬರ ಪಾದಯಾತ್ರೆ ನಿರಂಜನಾನಂದಪುರಿ ಶ್ರೀಗಳ ನೇತೃತ್ವದಲ್ಲಿ ನಡೆದಂತಹ ಒಂದು ಪಾದಯಾತ್ರೆ ಸಮಾಪ್ತಿಯಾಗಿತ್ತು. ಇವತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಸಮಾವೇಶವನ್ನ ಇಟ್ಕೊಂಡಿರುವಂತದ್ದು. ಎಸ್ ಟಿ ಮೀಸಲಾತಿ ನಮ್ಮ ಹಕ್ಕು, ಎಸ್ ಟಿ ಮೀಸಲಾತಿ ನಮ್ಗೆ ಸಿಗ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಪಾದಯಾತ್ರೆಯನ್ನ ಶುರು ಮಾಡಿದ್ರು. ಕಾಗಿನೆಲೆಯಿಂದ ಬೆಂಗಳೂರಿನವರೆಗೂ ಮುನ್ನೂರ ಅರವತ್ತು ಕಿಲೋಮೀಟರ್ ಬೆಂಗಳೂರಿನಲ್ಲಿ ಮೊಳಗ್ತಾ ಇದೆ ಮೀಸಲಾತಿ ಕೂಗು. ಇಂದು ಕುರುಬ ಸಮುದಾಯದ ಶಕ್ತಿ ಪ್ರದರ್ಶನ ಆಗ್ತಾ ಇದೆ. ಎಸ್ ಟಿ ಮೀಸಲಾತಿಗೆ ಒತ್ತಾಯಿಸಿ ಕುರುಬರ ಸಮಾವೇಶ ನಡೀತಾ ಇರುವಂತದ್ದು. ಇವತ್ತು ಬೆಂಗಳೂರಿನ ಬಿಐಇಸಿ ಮೈದಾನದಲ್ಲಿ ಬೃಹತ್ ಸಮಾವೇಶ ನಡೀತಾ ಇದೆ. ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಐದರವರೆಗೆ ಕುರುಬರ ಸಮಾವೇಶ ನಡೆಯಲಿರುವಂತದ್ದು. ಹತ್ತು ಲಕ್ಷ ಕುರುಬ ಸಮುದಾಯದ ಜನ ಸೇರುವಂತಹ ನಿರೀಕ್ಷೆ ಇದೆ. ಮನೆಗೊಬ್ಬ ಕುರುಬಣ್ಣ ಸಮಾವೇಶಕ್ಕೆ ಬಾರಣ್ಣ ಅನ್ನುವಂತ ಘೋಷವಾಕ್ಯದಡಿ ಮಾಡ್ಲಾಗ್ತಾ ಇರುವಂತಹ ಸಮಾವೇಶ. ಮೂವತ್ತು ಜಿಲ್ಲೆಗಳಿಂದ ಆಗಮಿಸ್ತಾ ಇದ್ದಾರೆ ಕುರುಬ ಜನಾಂಗದವರು. ಮೀಸಲಾತಿ ಹೋರಾಟಕ್ಕೆ ಸಿಗ್ತಾ ಇದೆ ಭಾರಿ ಜನ ಬೆಂಬಲ, ಅಂದ್ರೆ ಅವರ ಸಮುದಾಯದ ದೊಡ್ಡ ಬೆಂಬಲ ಸಿಗ್ತಾ ಇದೆ. ಕಾಗಿನೆಲೆಯಿಂದ ಶುರುವಾಗಿದ್ದಂತ ಕುರುಬರ ಪಾದಯಾತ್ರೆ ನಿರಂಜನಾನಂದ ಪುರಿ ಶ್ರೀಗಳ ನೇತೃತ್ವ ಇತ್ತು ಇದಕ್ಕೆ. ಈಶ್ವರಾನಂದ ಶ್ರೀಗಳು ಕೂಡ ನಿರಂಜನಾನಂದ ಶ್ರೀಗಳ ಜೊತೆ ಹೆಜ್ಜೆಯನ್ನ ಹಾಕಿದ್ರು. ಅವರಿಬ್ಬರ ಮುಂದಾಳತ್ವದಲ್ಲಿ ನಡೆದಂತ ಒಂದು ದೊಡ್ಡ ಪಾದಯಾತ್ರೆ ಜನವರಿ ಹದಿನೈದರಿಂದ ಫೆಬ್ರವರಿ ನಾಲ್ಕರವರೆಗೆ ನಡೆದಿತ್ತು ಈ ಒಂದು ಪಾದಯಾತ್ರೆ. ಅದು ಮೊನ್ನೆ ಅಷ್ಟೇ ಸಮಾಪ್ತಿ ಆಯ್ತು. ಕುರುಬರಿಗೆ ಒಬಿಸಿ ಇಂದ ಎಸ್ ಟಿ ಮೀಸಲಾತಿ ಸಿಗ್ಬೇಕಾಗಿದೆ, ಸಾಮಾಜಿಕ ಆರ್ಥಿಕ ಮೀಸಲಾತಿಯನ್ನ ಒದಗಿಸಬೇಕು, ಕುರುಬರಿಗೆ ಶೈಕ್ಷಣಿಕ ಮೀಸಲಾತಿಯನ್ನ ನೀಡುವಂತೆ ಒತ್ತಾಯವನ್ನ ಮಾಡ್ತಾ ಈ ಒಂದು ಬೃಹತ್ ಪಾದಯಾತ್ರೆ ಸಾಗಿ ಬಂತು. ಕಾಗಿನೆಲೆ ಟು ಬೆಂಗಳೂರಿನವರೆಗೂ ಬಂತು. ಅದು ಈಗ ಆಲ್ರೆಡಿ ಫೆಬ್ರವರಿ ನಾಲ್ಕನೇ ತಾರೀಕೆ ಸಮಾಪ್ತಿ ಆಗಿತ್ತು. ಇವತ್ತು ಸಮಾವೇಶ ನಡೀತಾ ಇದೆ. ಹತ್ತು ಲಕ್ಷ ಜನ ಸೇರುವಂತ ನಿರೀಕ್ಷೆ ಇದೆ ಅಂತ ಈ ಕಾರ್ಯಕ್ರಮದ ಆಯೋಜಕರು ಹೇಳ್ತಾ ಇದ್ರು. ಸೊ ಹೀಗಾಗಿ ಕಾದ್ ನೋಡ್ಬೇಕು ಎಷ್ಟು ಜನ ಬರ್ತಾರೆ ಅಂತ. ಯಾಕೆಂದ್ರೆ ಈಗ ಆಲ್ರೆಡಿ ಎಲ್ಲಾ ಜಿಲ್ಲೆಗಳಿಂದಲೂ ಕೂಡ ಆ ಆ ಜನಾಂಗದವರು, ಆ ಸಮುದಾಯದವರು, ಕುರುಬ ಸಮುದಾಯದವರು ಹೊರಟಿ ಬರ್ತಾ ಇದ್ದಾರೆ. ಬೆಂಗಳೂರನ್ನ ಸೇರ್ತಾ ಇರುವಂತದ್ದು. ಬಿ I E C ಮೈದಾನದಲ್ಲಿ ಬೃಹತ್ ವೇದಿಕೆಯನ್ನ ಕೂಡ ಹಾಕಲಾಗಿರುವಂತದ್ದು. ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಈ ಮೂಲಕ ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ ಅಂತ ನಿರಂಜನಾನಂದ ಶ್ರೀಗಳ ನೇತೃತ್ವದಲ್ಲಿ ಪಾದಯಾತ್ರೆ ಸಾಗಿ ಬಂದಂತ ಒಂದು ಸಂದರ್ಭದಲ್ಲಿ ಎಲ್ಲಾ ಕಡೆನೂ ಕೂಡ ಹೇಳ್ಕೊಂಡು ಬಂದ್ರು ಶ್ರೀಗಳು. ಸೊ ಈ ಒಂದು ಹೋರಾಟಕ್ಕೆ ರಾಜಕೀಯ ನಾಯಕರು ಕೂಡ ಸಾಥ್ ಕೊಟ್ಟಿರುವಂತದ್ದು ಪ್ರಮುಖವಾಗಿ. ಇನ್ನ ಕಂಪ್ಲೀಟ್ ಆಗಿ ಮುನ್ನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆಯ ಸಂದರ್ಭದಲ್ಲೂ ಕೂಡ ಒಂದು ದೊಡ್ಡ ಇವರ ಸಮುದಾಯದ ಜನರ ಬೆಂಬಲ ಕೂಡ ವ್ಯಕ್ತವಾಗ್ತಾನೆ ಬಂತು. ಬೆಂಗಳೂರಿನಲ್ಲಿ ಸಮಾಪ್ತಿ ಆಯ್ತು. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ. ಇನ್ನ ಕುರುಬ ಸಮುದಾಯದಲ್ಲೇ ಇಲ್ಲವಾಯ್ತ ಒಗ್ಗಟ್ಟು ಅನ್ನುವಂತ ಪ್ರಶ್ನೆ ಎದ್ದಿದೆ. ಪ್ರಭಾವಿ ಕುರುಬ ನಾಯಕನಿಗೆ ಇಲ್ವಾ ಆಹ್ವಾನ ಎನ್ನುವಂಥದ್ದು, ಸಿದ್ದರಾಮಯ್ಯ ಕುರುಬ ಸಮಾವೇಶಕ್ಕೆ ಬರಲ್ವಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಯಾಕೆಂದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಅಟ್ ಪ್ರೆಸೆಂಟ್ ಈಗಿರುವಂತ ರಾಜಕೀಯ ವ್ಯವಸ್ಥೆಯಲ್ಲಿ ಲಿಂಗಾಯತರ ಪ್ರಶ್ನಾತೀತ ನಾಯಕ ಯಾರಪ್ಪ ಅಂದ್ರೆ ಯಡಿಯೂರಪ್ಪ ಅಂತ ಹೇಳ್ತಾರೆ. ಕುರುಬರ ಪ್ರಶ್ನಾತೀತ ನಾಯಕ ಯಾರಪ್ಪ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಅಂತಾರೆ. ಒಕ್ಕಲಿಗರ ಪ್ರಶ್ನಾತೀತ ನಾಯಕರು ಯಾರಪ್ಪ ಅಂದ್ರೆ ದೇವೇಗೌಡರು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಈಗ ಒಂದು ಕುರುಬರ ಒಂದು ಬೃಹತ್ ಪಾದಯಾತ್ರೆ ನಡೀತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರು ಸಾಥ್ ಕೊಟ್ಟಿರ್ಲಿಲ್ಲ. ಇನ್ನ ಇವತ್ತು ಬೃಹತ್ ಸಮಾವೇಶ ನಡೀತಾ ಇದೆ, ಇದಕ್ಕೂ ಕೂಡ ಸಿದ್ದರಾಮಯ್ಯನವರು ಹೋಗೋದು ಡೌಟ್ ಅಂತ ಹೇಳ ಹೇಳಲಾಗ್ತಾ ಇರುವಂತದ್ದು. ಸಿದ್ದರಾಮಯ್ಯನವರೇ ಹೇಳ್ತಾ ಇದ್ರು, ಇದು ಎಲ್ಲೋ ಈಶ್ವರಪ್ಪನವರ ಸಂಘಟನೆಯನ್ನ ಮಾಡ್ಕೊಳ್ತಾ ಬರ್ತಾ ಇರುವಂತದ್ದು ಈ ಒಂದು ಪಾದಯಾತ್ರೆಯನ್ನ ಅವರಿಗೆ ಬೇಕಾಗಿರುವ ರೀತಿಯಲ್ಲಿ ಅಂತನೂ ಕೂಡ ಆರೋಪವನ್ನ ಮಾಡಿದ್ದಂಥದ್ದು. ಅರ್ಧಕ್ಕರ್ಧ ಬಂಟಿಂಗ್ಸ್ ಬ್ಯಾನರ್ಗಳಲ್ಲಿ ಸಿದ್ದರಾಮಯ್ಯನವರ ಫೋಟೋ ಇಲ್ಲ. ಆಹ್ವಾನ ಪತ್ರಿಕೆಯಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಹೆಸರು ಮಾಯವಾಗಿರುವಂತದ್ದು. ಕುರುಬ ಸಮಾವೇಶಕ್ಕೆ ಸಿದ್ದರಾಮಯ್ಯ ಗೈರಾಗುವಂತ ಸಾಧ್ಯತೆ ಇದೆ. ಈಶ್ವರಪ್ಪನವರು ಅಂದ್ರೆ ಈ ಹಾಲಿ ಸರ್ಕಾರದಲ್ಲಿ ನಾಲ್ವರು ಕುರುಬ ಸಮುದಾಯದ ಸಚಿವರುಗಳಿದ್ದಾರೆ. ಈಶ್ವರಪ್ಪನವರಿದ್ದಾರೆ, M T B Nagaraj, R Shankar, Byrathi Basavaraju, ಈ ನಾಲ್ವರು ಸಚಿವರುಗಳ ಜೊತೆ ಜೊತೆಗೆ ಮಾಜಿ ಸಚಿವರು ಈ ಒಂದು ಸಮುದಾಯದ ಪ್ರಮುಖ ನಾಯಕರಾಗಿರುವಂತಹ H Vishwanath, H M Revanna, Bandeppa Kashempur ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸೇರ್ತಾ ಇರುವಂತದ್ದು ಎಕ್ಸೆಪ್ಟ್ ಸಿದ್ದರಾಮಯ್ಯ ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡ್ಬೇಕು ಸಿದ್ದರಾಮಯ್ಯನವರು ಬರ್ತಾರಾ ಇಲ್ವಾ ಅಂತ. ಸಮಾವೇಶಕ್ಕೆ ಎರಡು ಸಾವಿರಕ್ಕೂ ಹೆಚ್ಚು ಜನ ಪೊಲೀಸರನ್ನ ಬಿಗಿ ಭದ್ರತೆಗೋಸ್ಕರ ನಿಯೋಜನೆ ಮಾಡಲಾಗಿದೆ. ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಭಾಗಿಯಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯಾದಂತ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ರೆಡಿ ಮಾಡಲಾಗಿದೆ. ಪೂರಿ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಮಾವೇಶದಲ್ಲಿ ಭಾಗಿಯಾಗುವವರಿಗೆ ಹದಿನೈದು ಲಕ್ಷ ರೊಟ್ಟಿಗಳನ್ನ ತಯಾರಿ ಮಾಡಲಾಗಿರುವಂಥದ್ದು. ವಿವಿಧ ರೀತಿಯ ಪಲ್ಯಗಳನ್ನು ಕೂಡ ತಯಾರು ಮಾಡಲಾಗಿದೆ. ಅರವತ್ತು ಲೀಟರ್ ಮೊಸರು, ಒಟ್ಟು ಸಾವಿರ ಕೆಜಿ ಚಟ್ನಿ ಪುಡಿಯನ್ನ ರೆಡಿ ಮಾಡಲಾಗಿದೆ. ಆ ರೊಟ್ಟಿಯ ಜೊತೆಗೆ ಊಟ ವಿತರಣೆಗಾಗಿ ಮುನ್ನೂರು ಕೌಂಟರ್ ಅನ್ನ ರೆಡಿ ಮಾಡಲಾಗಿದೆ. ಐದು ಲಕ್ಷ ಮಂದಿಗೆ ಆಸನದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿರುವಂತದ್ದು. ಐದು ಲಕ್ಷ ಮಂದಿಗೆ ಆಸನದ ವ್ಯವಸ್ಥೆ ಅಂದ್ರೆ ಅಲ್ಲಿ ಚೇರ್ಗಳು ಖಾಲಿ ಆಗಿಲ್ಲ ಅಂದ್ರೆ ಐದು ಲಕ್ಷ ಜನ ಬಂದಿದ್ದಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಅದಾದ್ಮೇಲೆ ಇನ್ನೂ ಜನ ಸೇರಿದ್ರೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಜನ ಬಂದಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ದೃಶ್ಯಾವಳಿಯನ್ನ ನೋಡಿದಂತಹ ಸಂದರ್ಭದಲ್ಲಿ ಪೊಲೀಸ್ ಬಂದೋಬಂದ್ ಬಂದೋಬಸ್ತನ್ನ ಈಗ ಆಲ್ರೆಡಿ ಮಾಡಲಾಗಿರುವಂತದ್ದು. ಎರಡು ಸಾವಿರಕ್ಕೂ ಹೆಚ್ಚು ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ಹಸಿ ರೊಟ್ಟಿ ಅವ್ನ ಅಲ್ಲಿ ಇಟ್ರೆ ನೋಡ್ರಿ, ಹೊರಗೆ ಅಲ್ಲಿ ಇಟ್ಬಿಡ್ರಿ ಅವ್ನು.
ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನಮ್ಮ ಮುಂದೆ ಇಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಅಭಿಷೇಕ್, ಇವತ್ತು ಒಂದು ಬೃಹತ್ ಸಮಾವೇಶ ನಡೀತಾ ಇದೆ. ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಕುರುಬ ಸಮುದಾಯದವರು ಸೇರುವಂತ ನಿರೀಕ್ಷೆ ಕೂಡ ಇರುವಂತದ್ದು. ಯಾವ ರೀತಿಯಾದಂತ ಸಿದ್ಧತೆಗಳು ಈಗ ಆಲ್ರೆಡಿ ಪೂರ್ಣಗೊಂಡಿದ್ದಾವೆ? ಜನ ಯಾವ ರೀತಿಯಾಗಿ ಬರ್ತಾ ಇದ್ದಾರೆ ಈಗ ಆಲ್ರೆಡಿ?
ಆ, ಖಂಡಿತ ಪೃಥ್ವಿರಾಜ್, ಏನು ಅಂತಂದ್ರೆ ಇವತ್ತು ಬೆಂಗಳೂರಿನಲ್ಲಿ ಒಂದು ಭಂಡಾರದ ಹಳದಿ ಕಹಳೆ ಅಂತಾನೆ ಹೇಳ್ಬೋದು. ಏನು ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳಲ್ಲಿ ಮೀಸಲಾತಿ ಬೇಕು ಎನ್ನುವಷ್ಟು ಸಾಕಷ್ಟು ಮಾತುಗಳು ಬರ್ತಾ ಇವೆ, ಸಾಕಷ್ಟು ಚರ್ಚೆಗಳು ಪ್ರಾರಂಭವಾಗಿದೆ. ಈ ಬೆನ್ನಲ್ಲೇ ಏನೋ ಒಂದು ಕುರುಬ ಸಮುದಾಯದವರು ನಮಗೆ ಎಸ್ ಟಿ ಮೀಸಲಾತಿ ಕೊಡಬೇಕು. ಈಗಾಗಲೇ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕುರುಬ ಸಮುದಾಯ ಪರಿಶಿಷ್ಟ ಪಂಗಡಕ್ಕೆ ಸೇರಿದೆ. ಆದ್ರೆ ಇನ್ನಷ್ಟು ಇನ್ನಷ್ಟು ಜಿಲ್ಲೆಗಳಲ್ಲಿ ಇನ್ನಷ್ಟು ಕಡೆಗಳಲ್ಲಿ ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಲ್ಲ. ಹಾಗೂ ಸಾವಿರದ ಒಂಬೈನೂರ ಮೂವತ್ತೆಂಟರ ಮೊದಲೇ ಅಂದ್ರೆ ಬ್ರಿಟಿಷ್ ಸರ್ಕಾರದ ಕಾಲದಲ್ಲಿ ಒಂದು ಏನು ಕುರುಬ ಸಮುದಾಯ ಪರಿಶಿಷ್ಟ ಪಂಗಡಕ್ಕೆ ಸೇರಿತ್ತು. ಈಗ ಈಗ ಕುರುಬ ಸಮುದಾಯವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿದೆ. ಕುರುಬ ಸಮುದಾಯವನ್ನ ಎಸ್ ಟಿ ಮೀಸಲಾತಿಗೆ ಪರಿಶಿಷ್ಟ ಪಂಗಡಕ್ಕೆ ಸೇರ್ ಸೇರ್ಪಡಿಸಬೇಕು ಅಂತ ಒಂದು ನಿಟ್ಟಿನಲ್ಲಿ ಏನು ಕಾಗಿನೆಲೆ ಪೀಠದ ಏನು ನಿರಂಜನಾನಂದ ನಿರಂಜನಾನಂದ ಪುರಿ ಶ್ರೀಗಳು ಏನೋ ಒಂದು ಜನವರಿ ಹದಿನೈದರಿಂದ ಪಾದಯಾತ್ರೆ ಪ್ರಾರಂಭ ಮಾಡ್ತಾರೆ. ಹಾವೇರಿಯಿಂದ ಹೊರಟ ಪಾದಯಾತ್ರೆ ಹಾವೇರಿ, ಚಿತ್ರದುರ್ಗ, ದಾವಣಗೆರೆ, ಅದೇ ಮೂಲಕ ತುಮಕೂರು ಮೂಲಕ ನೆಲಮಂಗಲದಿಂದ ಬೆಂಗಳೂರಿನ ಅಣ್ಣಮ್ಮ ದೇವಾಲಯದಲ್ಲಿ ಸಮಾಪ್ತಿ ಆಗುತ್ತೆ ಪಾದಯಾತ್ರೆ. ಈ ಒಂದು ಪಾದಯಾತ್ರೆ ನಂತರ ಮೂರು ದಿನಗಳ ನಂತರ ಏನೋ ಒಂದು ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರ ಏನಿದೆ, ಈ ಒಂದು ಕೇಂದ್ರದಲ್ಲಿ ಒಂದು ಆವರಣ ಏನಿದೆ, ಈ ಆವರಣದಲ್ಲಿ ಬೃಹತ್ತಾಗಿ ಒಂದು ವೇದಿಕೆ ಸಿದ್ಧವಾಗಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಒಂದು ಶಕ್ತಿ ಪ್ರದರ್ಶನ, ಕುರುಬ ಶಕ್ತಿ ಪ್ರದರ್ಶನ, ನಮಗೆ ಎಸ್ ಸಿ ಮೀಸಲಾತಿ ಬೇಕೇ ಬೇಕು ಎಂಬ ಒಂದು ಹೋರಾಟಕ್ಕೆ ಮನೆಗೊಬ್ಬ ಕುರುಬಣ್ಣ, ಮನೆಗೊಬ್ಬ ರಾಯಣ್ಣ, ಸಮಾವೇಶಕ್ಕೆ ಬಾರಣ್ಣ ಎಂದು ಒಂದು ಶ್ರೀಗಳು ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಕರೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹಾಗೂ ನೆರೆಯ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ತಮಿಳುನಾಡಿನಲ್ಲೂ ಕೂಡ ಈಗಾಗಲೇ ಸಮಾವೇಶಕ್ಕೆ ಜನರು ಕುರುಬ ಸಮುದಾಯ ಜನರು ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಸುಮಾರು ಏನೋ ಒಂದು ಹತ್ತು ಲಕ್ಷ ಜನರಿಗೆ ಆಸನ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು, ಬೃಹತ್ ವೇದಿಕೆ ಕೂಡ ಸಜ್ಜಾಗಿರ್ತಕ್ಕಂಥದ್ದು. ಹದಿನೈದು ಲಕ್ಷ.
ಮತ್ತೊಂದು ಅಭಿಷೇಕ್, ಎಸ್ ಈಗ ಜನ ಬರ್ತಾ ಇದ್ದಾರೆ, ಎಲ್ಲಾ ಕಡೆಯಿಂದಲೂ ಕೂಡ ಸೇರ್ತಾ ಇದ್ದಾರೆ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಇವತ್ತು ಜನ ಸೇರುವಂತ ನಿರೀಕ್ಷೆ ಕೂಡ ಇರುವಂತದ್ದು. ಇಲ್ಲಿ ಮೇಯ್ನ್ ಆಗಿ ಅಂದ್ರೆ ಯಾವುದೇ ಈ ರೀತಿಯಾದಂತ ಸಮುದಾಯದಲ್ಲಿ ಸಮಾವೇಶ ನಡೆಯುವಂತ ಸಂದರ್ಭದಲ್ಲಿ ರಾಜಕೀಯ ನಾಯಕರು ಪ್ರಮುಖರಾಗ್ತಾರೆ. ಅದರಲ್ಲೂ ಕುರುಬ ಸಮುದಾಯದಲ್ಲಿ ಮುಂಚೂಣಿ ನಾಯಕರು ಅಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥವ್ರು. ಸೊ ಅವರ ಅನುಪಸ್ಥಿತಿ ಇವತ್ತು ಕಾಡುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಅವರಿಗೂ ಕೂಡ ಆಹ್ವಾನ ಹೋಗಿಲ್ಲ ಅಂತ ಹೇಳಲಾಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ?
ಖಂಡಿತ ಪೃಥ್ವಿರಾಜ್, ಏನು ಅಂತಾರೆ, ಯಾವುದೇ ಸಮುದಾಯದ ಕಾರ್ಯಕ್ರಮ ಇರಲಿ ಆ ಸಮುದಾಯದ ಮುಖಂಡರು, ಮುಖ್ಯವಾಗಿ ರಾಜಕೀಯ ಮುಖಂಡರುಗಳು ಇಲ್ಲಿ ಮುಖ್ಯವಾಗಿ ಮುಖ್ಯ ಪಾತ್ರ ನಿರ್ವಹಿಸ್ತಕ್ಕಂಥದ್ದು. ಆದ್ರೆ ಈ ಕಾರ್ಯಕ್ರಮದಲ್ಲಿ ಏನು ಕೆ ಎಸ್ ಈಶ್ವರಪ್ಪ ಅವರಿದ್ದಾರೆ ಸಚಿವರು, ಅವರು ಹಾಗೂ ಮಾಜಿ ಸಚಿವರು ಎಚ್ ಎಂ ರೇವಣ್ಣವರ ಮುಂದಾಳತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಬೈರತಿ ಬಸವರಾಜ್ ಆಗಿರ್ಬೋದು, ಅದೇ ರೀತಿ ಎಂ ಟಿ ಬಿ ನಾಗರಾಜ ಸೇರಿದಂತೆ ಹಲವು ನಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಕುರುಬರ ಒಂದು ಕುರುಬ ಸಮುದಾಯದ ನಾಯಕ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಮಾಹಿತಿ ನೀಡಿದ್ದಾರೆ. ಆದ್ರೆ ಬರ್ತಾರೆ ಇಲ್ವೋ ಎಂಬುದು ಡೌಟ್ ಅಂತ ಕೂಡ ಈ ಒಂದು ಸಮಾವೇಶದ ಎಸ್ ಟಿ ಮೀಸಲಾತಿ ಹೋರಾಟದ ಸಮಿತಿಯವರು ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕ ಅಂತ ಬಿಂಬಿಸ್ಕೊಂಡಿದ್ರು. ಅವರು ಎಸ್ ಟಿ ಮೀಸಲಾತಿ ಹೋರಾಟಕ್ಕೆ ಬರ್ತಾರಾ ಅಂದ್ರೆ ಎಲ್ಲಾ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಎಲ್ಲಾ ಎಲ್ಲಾ ಸಮುದಾಯಗಳ ನಾಯಕ ಆಗಿದ್ರು ಅಂತ ಸಿದ್ದರಾಮಯ್ಯನವರು ಈಗ ಕೇವಲ ತನ್ನ ಸ್ವಜಾತಿಯ ಒಂದು ಮೀಸಲಾತಿಯ ಹೋರಾಟಕ್ಕೋಸ್ಕರ ಬರ್ತಾರಾ ಎಂಬ ಒಂದು ದೊಡ್ಡ ಪ್ರಶ್ನೆ ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಮೂಲಗಳ ಪ್ರಕಾರ ಸಿದ್ದರಾಮಯ್ಯನವರು ನೈತಿಕ ಬೆಂಬಲ ಸೂಚಿಸಿದ್ರು ಕೂಡ ಈ ಸಮಾವೇಶಕ್ಕೆ ಬರುವುದು ಬಹುತೇಕ ಡೌಟ್ ಆಗಿದೆ Prithviraj.
Okay, thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಂಗಳೂರಿನಲ್ಲಿ ಮೊಳಗಲಿದೆ ಮೀಸಲಾತಿ ಕೂಗು. ಮೂವತ್ತು ಜಿಲ್ಲೆಗಳಿಂದ ರಾಜಧಾನಿಗೆ ಹತ್ತು ಲಕ್ಷ ಜನ. ತಪ್ಪಲ್ಲ ಟ್ರಾಫಿಕ್ ಕಿರೇಕ್, ಬೆಂಗಳೂರು ಸ್ತಬ್ಧ, ಬೆಂಗಳೂರು ಲಾಕ್. S T ಮೀಸಲಾತಿಗಾಗಿ ಬೃಹತ್ ಸಮಾವೇಶ ನಡೀತಾ ಇದೆ ಇವತ್ತು. ಬೆಂಗಳೂರಿಗೆ ತಟ್ಟಿದೆ ಟ್ರಾಫಿಕ್ ನ ಬಿಸಿ. ತುಮಕೂರು ರಸ್ತೆ ಫುಲ್ ಜಾಮ್ ಜಾಮ್ ಆಗೋಗಿದೆ. ಯಾಕೆಂದ್ರೆ ಮಾಧವಾರದ ಸಮೀಪ ಇರುವಂತ ಬಿ I E C ಆ ಒಂದು ಮೈದಾನದಲ್ಲಿ ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಮೇನ್ ಆಗಿ ಹೊಡ್ತಾ ಬೀಳೋದು ಅಂದ್ರೆ ತುಮಕೂರು ಭಾಗಕ್ಕೆ. ಅಂದ್ರೆ ಆ ಒಂದು ಮೇನ್ ಎಂಟ್ರೆನ್ಸ್ ಏನಿದೆ, ಆ ಹೆದ್ದಾರಿ ಏನಿದೆ ಅಲ್ಲೇ ಮೇನ್ ಆಗಿ ಇರುವಂತ ಹಿನ್ನೆಲೆಯಲ್ಲಿ ಕಂಪ್ಲೀಟ್ ಆಗಿ ಟ್ರಾಫಿಕ್ ಜಾಮ್ ಉಂಟಾಗಲಿರುವಂತದ್ದು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಾವಿರಾರು ಬಸ್ಸುಗಳಲ್ಲಿ ಬರ್ತಾ ಇದ್ದಾರೆ, ಅವರಿಗೆ ಸಿಗುವಂತ ವಾಹನಗಳಲ್ಲಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಆಗೇ ಆಗುತ್ತೆ. ಸುಮಾರು ಎಂಟರಿಂದ ಹತ್ತು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ ಆಲ್ರೆಡಿ. ನಿಂತಲ್ಲೇ ನಿಂತಿದ್ದಾವೆ ವಾಹನಗಳು. ವೀಕೆಂಡ್ ಮೂಡ್ ನಲ್ಲಿದ್ದಂಥವರಿಗೆ ಬಿಗ್ ಶಾಕ್ ಎದುರಾಗಿರುವಂಥದ್ದು. ಸಂಡೇ ಬೇರೆ ಆಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೋಗ್ತಾ ಇದ್ರು ಅಥವಾ ಬೇರೆ ಎಲ್ಲೋ ಕಡೆ ಟ್ರಿಪ್ ಹೋಗ್ತಾ ಇದ್ರೆ ಗ್ಯಾರಂಟಿ ಲಾಕ್ ಆಗೋಗ್ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಸಾಕಷ್ಟು ಜನ ಲಾಕ್ ಆಗೋಗಿದ್ದಾರೆ. ಕುಣಿಗಲ್ಲು, ಹಾಸನ, ಮಂಗಳೂರು ಕಡೆ ಸಂಚಾರ ಕಷ್ಟ. ಮಾರ್ಗ ಬದಲಾವಣೆಯನ್ನ ಮಾಡಿದ್ದಾರೆ ಪೊಲೀಸರು. ಬೃಹತ್ ವಾಹನಗಳನ್ನ ತಡೆದು ನಿಲ್ಲಿಸ್ತಾ ಇದ್ದಾರೆ ಪೊಲೀಸರು. ಬೇರೆ ಮಾರ್ಗದಲ್ಲಿ ಹೋಗಿ, ಯಾಕೆಂದ್ರೆ ಇಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಮತ್ತು ಮೂನೆ ಆಗಲ್ಲ ಸಂಜೆವರೆಗೂ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಮೇನ್ ಆಗಿ ತುಮಕೂರು ಆ ಒಂದು ಹೆದ್ದಾರಿಯಲ್ಲಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸುಮಾರು ಒಂದು ಹದಿನೈದು ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ಮೇನ್ ಹೆದ್ದಾರಿ ಅದು. ಯಾಕೆಂದ್ರೆ ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಾಗಿರ್ಬೋದು, ಇನ್ನೊಂದ್ ಕಡೆ ಮಲೆನಾಡು ಭಾಗದ ಜಿಲ್ಲೆಗಳಾಗಿರ್ಬೋದು, ಆ ಈ ದಕ್ಷಿಣ ಕರ್ನಾಟಕ ಭಾಗದ ಸಾಕಷ್ಟು ಜಿಲ್ಲೆಗಳಿಗೆ ಕನೆಕ್ಟ್ ಮಾಡುವಂತಹ ಒಂದು ಮೇನ್ ಹೆದ್ದಾರಿ ಅಂದ್ರೆ ಅದು ತುಮಕೂರಿನ ಹೆದ್ದಾರಿನೇ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನಮ್ಮ ಮುಂದೆ ಇಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಆಶಿಕ್, ಇವತ್ತು ಕುರುಬರ ಸಮಾವೇಶ ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತ ನಿರೀಕ್ಷೆ ಕೂಡ ಇದೆ. ಈಗ ಆಲ್ರೆಡಿ ಬರ್ತಾ ಇದ್ದಾರೆ ಮೂವತ್ತು ಜಿಲ್ಲೆಗಳಿಂದಲೂ ಕೂಡ ಸಾವಿರಾರು ಗಾಡಿಗಳಲ್ಲಿ ಬರ್ತಾ ಇರುವಂತದ್ದು, ಬಸ್ಸುಗಳಲ್ಲಿ ಬರ್ತಾ ಇರುವಂತದ್ದು. ಯಾವ ರೀತಿಯಾದಂತ ಟ್ರಾಫಿಕ್ ಸಮಸ್ಯೆ ಎದುರಾಗಿದೆ ಆಲ್ರೆಡಿ ಈಗ ಆಲ್ರೆಡಿ?
ಎಸ್ ಪೃಥ್ವಿ, ಏನೋ ಕುರುಬರಿಗೆ ಎಸ್ ಟಿ ಮೀಸಲಾತಿಯನ್ನು ಆಗ್ರಹಿಸಿ ಇವತ್ತು ಆ ನಗರದ ನೆಲಮಂಗಲದಲ್ಲಿರುವಂತಹ ಬಿ ಇ ಎಲ್ ಅನ್ನು ಮೈದಾನದಲ್ಲಿ ದೊಡ್ಡ ಮಟ್ಟದಲ್ಲಿ ಸಮಾವೇಶ ಮಾಡ್ತಾ ಇರುವಂತದ್ದು. ಹಿನ್ನೆಲೆಯಲ್ಲಿ ಏನು ಆ ಬೆಂಗಳೂರಿಗೆ ಮತ್ತು ಹೊರ ಹೋಗುವ ಮತ್ತು ಒಳಬರುವಂತಹ ದಾರಿಯಲ್ಲಿ ಸಂಪೂರ್ಣ ಟ್ರಾಫಿಕ್ ಆಗಿರುವಂತ ಕೆಲವೊಂದು ದೃಶ್ಯಗಳನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ಇದೇನು ಆ ಮಾದನಾಯಕನಹಳ್ಳಿ ಬಳಿ ಇರುವಂತಹ ನೈಸ್ ರೋಡ್ ಬಳಿ ಇರುವಂತಹ ಒಂದು ದೃಶ್ಯ. ಇಲ್ಲಿ ಸಮರಾಪ ಏನು ಸಮರಾಪಾದಿಯಲ್ಲಿ ಜನರು ಬರ್ತಾ ಇರುವಂತದ್ದು, ತಮ್ಮ ಬೇಡಿಕೆ ಏನಿದೆ ಅದನ್ನ ಈಡೇರಿಸೋದಕ್ಕೆ ಇಲ್ಲೊಂದು ಪ್ರತಿಭಟನೆಯನ್ನ ಮಾಡೋದಕ್ಕೆ, ಸಮಾವೇಶನ ದಾಖಲಿಸೋದಕ್ಕೆ ಇವತ್ತು ಜನರು ಬರ್ತಾ ಇದ್ದಾರೆ. ಇನ್ನು ನಾನ್ ಸದ್ಯಕ್ಕೆ ಏನು ಮಾದನಾಯಕನಹಳ್ಳಿ ಫ್ಲೈಓವರ್ ಮೇಲೆ ನಿಂತಿದ್ದೀನಿ. ಈ ಫ್ಲೈಓವರ್ ಇಳಿದ ತಕ್ಷಣ ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಅದು ದೂರದವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತನ್ನ ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಮುಖ್ಯವಾಗಿ ಯಾರು ಕೂಡ ತುಮಕೂರು ಕಡೆಯಿಂದ ಬರುವಂತವರಿಗೆ ನೇರವಾಗಿ ಏನು ಆ ನೆಲಮಂಗಲ ದಾರಿ ಏನಿದೆ ಅದನ್ನ ಆ ವಾಹನಗಳಿಗೆ ಅದನ್ನ ಅನುವು ಮಾಡಿಕೊಡ್ತಾ ಇಲ್ಲ. ಅದರ ಪರ್ಯಾಯವಾಗಿ ಪೊಲೀಸರು ಬೇರೆ ಮಾರ್ಗವನ್ನ ಕಟ್ಕೊಟ್ಟಿರುವಂತದ್ದು. ತುಮಕೂರಿಂದ ಯಾವ್ದಾದ್ರು ವಾಹನಗಳು ಬರ್ತಾ ಇದ್ರೆ ಅದು ಡಾಬಸ್ಪೇಟೆ, ದೊಡ್ಡಬಳ್ಳಾಪುರ ಮತ್ತು ಅಂತಾರಾಷ್ಟ್ರೀಯ ಕೆಂಪೇಗೌಡ ವಿಮಾನ ನಿಲ್ದಾಣದ ಮಾರ್ಗ ಏನಿದೆ ಆ ಮೂಲಕವಾಗಿ ಅದು ಬೆಂಗಳೂರಿಗೆ ಏನು ಬರಬೇಕಾಗಿರುವಂತಹ ಒಂದು ದಾರಿಯನ್ನು ಈಗಾಗಲೇ ಪೊಲೀಸರು ಕಲ್ಪಿಸಿದ್ದಾರೆ. ಇನ್ನು ತುಮಕೂರು ಕಡೆ ಯಾರಾದ್ರೂ ಹೋಗ್ಬೇಕಿದ್ರು ಕೂಡ ಅದೇ ಅಂದ್ರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ದೊಡ್ಡಬಳ್ಳಾಪುರ, ದಾಬಸ್ಪೇಟೆ ಅದೇ ಮಾರ್ಗವಾಗಿ ತುಮಕೂರು ಕಡೆ ಕೂಡ ಹೋಗ್ಬೇಕಾಗ್ಬೇಕಾಗುತ್ತೆ. ಇನ್ನೊಂದು ಕಡೆಯಿಂದ ಯಾವ ದೊಡ್ಡ ಭಾರಿ ಪ್ರಮಾಣದ ವಾಹ ವಾಹನಗಳನ್ನ ಡಾಬಸ್ಪೇಟೆ ಪಾರ್ಕಿಂಗ್ ಸ್ಥಳದಲ್ಲಿ ಸಂಜೆವರೆಗೂ ಕೂಡ ನಿಲ್ಲಿಸಲೇಬೇಕು. ಯಾವುದೇ ಕಾರಣಕ್ಕೂ ಕೂಡ ಆ ವಾಹನಗಳು ನಗರದ ಒಳಗಡೆ ಬರಬಾರ್ದು. ಯಾಕಂತ ಹೇಳಿದ್ರೆ ಸುಮಾರು ನೆಲಮಂಗಲದಿಂದ ಗೋರೆಗುಂಟೆಪಾಳ್ಯವರೆಗೂ ಕೂಡ ಅಕಸ್ಮಾತ್ ಜಾಮ್ ಏನಾದಾದ್ರೆ ಅದನ್ನ ಮತ್ತೆ ತಿಳಿ ಏನು ತಿಳಿಗೊಳಿಸೋದಕ್ಕೆ ಸಿಕ್ಕಾಪಟ್ಟೆ ಹರಸಾಹಸ ಪಡಬೇಕಾಗಿರುವಂತ ಕೆಲಸ ಪೊಲೀಸರ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಇದೆಲ್ಲವನ್ನು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ತೆಗೆದುಕೊಂಡು ಇವತ್ತು ಆ ಏನು ಪರ್ಯಾಯ ಮಾರ್ಗವನ್ನು ಕಲ್ಪಿಸುವ ಮೂಲಕ ಆ ಈ ಒಂದು ಈ ಸಮಾವೇಶಕ್ಕೆ ಒಂದು ಬಿಗಿ ಬಂದೋಬಸ್ತ್ ಜೊತೆಗೆ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಇಲ್ಲಿ ಪೊಲೀಸರು ನಿರ್ಧಾರ ಮಾಡಿಕೊಂಡಿರುವಂತದ್ದು. ಈಗಾಗಲೇ ಕೆಲವು ದೃಶ್ಯಗಳನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಸುಮಾರು ಏನು ಇನ್ನೂರ ಐವತ್ತು ಮುನ್ನೂರು ಬಸ್ಗಳಿದಾವೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ. ಹಾವೇರಿ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಜೊತೆಗೆ ಬೀದರ್ ಆಗಿರ್ಬೋದು, ಹೊಸದುರ್ಗ, ಚಿತ್ರದುರ್ಗ ಎಲ್ಲಾ ಕಡೆಯಿಂದನೂ ಕೂಡ ಬಸ್ ಏನು ಬಸ್ನಲ್ಲಿ ಜನರು ಬರ್ತಾ ಇರುವಂತದ್ದು, ತೂಫಾನ್ ಅನ್ನುವಂಥ ವೆಹಿಕಲ್ ನಲ್ಲಿ ಬರ್ತಾ ಇರುವಂತದ್ದು. ಒಟ್ಟಾರೆಯಾಗಿ ದೃಶ್ಯಗಳೆಲ್ಲ ಸುಮಾರು ಏನೋ ಇವತ್ತು ಒಂದು ಹತ್ತು ಹನ್ನೆರಡು ಲಕ್ಷ ಜನ ಸೇರ್ತಾರೆ ಈ ಒಂದು ಸಮಾವೇಶಕ್ಕೆ ಅನ್ನೋದಕ್ಕಿರುವ ಸದ್ಯಕ್ಕೆ ಸಾಕ್ಷಿ ಅಂತಾನೆ ಹೇಳ್ಬೋದು Prithvi.
Okay, thank you Ashiq ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸೊ ಇವತ್ತು ಕುರುಬರ ಸಮಾವೇಶ ನಡೀತಾ ಇದೆ. ಮತ್ತೊಂದು ದೊಡ್ಡ ಸಮಾವೇಶ ಆಗ್ಲಿಕ್ಕೆ ಮತ್ತೊಂದು ಹೋರಾಟ ಅಣಿ ಆಗ್ತಾ ಇದೆ. ಅದು ಯಾವುದು ಅಂತ ನಿಮ್ಗೂ ಕೂಡ ಗೊತ್ತಿದೆ, ಪಂಚಮಸಾಲಿ ಪಾದಯಾತ್ರೆ. ಸಿಎಂ ಬಿ ಎಸ್ ವೈಗೆ ಮೀಸಲಾತಿಯ ಸಂಕಷ್ಟ ಎದುರಾಗಿರುವಂತದ್ದು ಈ ಬಾರಿ. ಒಂದೆಡೆ ಕುರುಬರ ಎಸ್ ಟಿ ಮೀಸಲಾತಿ ಕೂಗು ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಮತ್ತೊಂದ್ ಕಡೆ ಪಂಚಮಸಾಲಿ ಟು ಎ ಒತ್ತಾಯ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನೂ ಒಂದ್ ಕಡೆ ವಾಲ್ಮೀಕಿ ಸಮುದಾಯದವರು ಕೂಡ ನಮ್ಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘೋಷಣೆ ಮಾಡಬೇಕು ಮುಖ್ಯಮಂತ್ರಿಗಳು ಅಂತ ಕೇಳ್ಕೊಂಡಿದ್ದಾರೆ. ತುಮಕೂರನ್ನ ತಲುಪಿದೆ ಈಗ ಆಲ್ರೆಡಿ ಪಂಚಮಸಾಲಿ ಪಾದಯಾತ್ರೆ. ಕೂಡಲ ಸಂಗಮದಿಂದ ಬೆಂಗಳೂರಿನತ್ತ ಪಾದಯಾತ್ರೆ ಈಗ ಸಾಗಿ ಬರ್ತಾ ಇರುವಂತದ್ದು. ಜನವರಿ ಹತ್ತಕ್ಕೆ ಬೆಂಗಳೂರಿನಲ್ಲಿ ಆ ಅಂದ್ರೆ ಇಲ್ಲಿ ಅಂದ್ರೆ ಶುರುವಾಗಿದ್ದು ಅದು ಫೆಬ್ರವರಿ ಹತ್ತಕ್ಕೆ ಒಂದು ಸಭೆಯನ್ನ ಕೂಡ ಇಟ್ಕೊಂಡಿದ್ದಾರೆ. ಎಲ್ಲ ಈ ಆ ಪಂಚಮಸಾಲಿ ಸಮುದಾಯದ ಶಾಸಕರುಗಳು, ಸಚಿವರುಗಳು, ಮಾಜಿ ಶಾಸಕರುಗಳು ಹಾಗೆ ಸಂಸದರು ಇವರೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ನಿರಾಣಿ ಮನವೊಲಿಕೆ ಪ್ರಯತ್ನವೂ ಕೂಡ ಆಗಿತ್ತು. ಟು ಎ ಮೀಸಲಾತಿ ಘೋಷಣೆಗೆ ಸ್ವಾಮೀಜಿಗಳು ಪಟ್ಟನ್ನ ಹಿಡ್ಕೊಂಡಿದ್ದಾರೆ. ಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಪಾದಯಾತ್ರೆ ಸಾಗಿ ಬರ್ತಾ ಇದೆ. ತುಮಕೂರನ್ನ ಈಗ ಆಲ್ರೆಡಿ ತಲುಪಿರುವಂತದ್ದು. ತುಮಕೂರಿನಿಂದನೂ ಕೂಡ ಈಗ ಸಾಗಿ ಬರ್ತಾ ಇದೆ ಬೆಂಗಳೂರಿನತ್ತ. ಚೆನ್ನೈ ಚಿನ್ನಮ್ಮ ಮೆಗಾ ಶೋ, ನೂರಾರು ಕಾರು, ಅದ್ದೂರಿ ಮೆರವಣಿಗೆ. ತಮಿಳುನಾಡಿನಲ್ಲಿ ಶಶಿಕಲಾ ಶಕ್ತಿ ಪ್ರದರ್ಶನ, ಚಿನ್ನಮ್ಮ ಮೆಗಾ ಶೋ. ನಮ್ಮ ಭಾರತದಲ್ಲಿ ಮಾತ್ರ ಅಂತ ಕಾಣಿಸುತ್ತೆ ಈ ರೀತಿಯಾಗೆಲ್ಲ ನಡೆಯೋದು. ಯಾಕೆಂದ್ರೆ ಆರೋಪ ಆಗೋದು ಕಾಮನ್, ಆದ್ರೆ ಅಪರಾಧಿ ಅಂತ ಪ್ರೂವ್ ಆದ ಮೇಲೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಅದ್ದೂರಿಯಾಗಿ ಜನ welcome ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ತಮಿಳುನಾಡಿನಲ್ಲಿ ಶಶಿಕಲಾ ರಾಜಕೀಯ ದಾಟ ಶುರುವಾಗ್ತಾ ಇದೆ. ಬೆಂಗಳೂರಿನಲ್ಲಿದ್ದುಕೊಂಡೇ ಮಾಸ್ಟರ್ ಪ್ಲಾನ್ಗಳನ್ನ ರೂಪಿಸ್ತಾ ಇದ್ರು ಶಶಿಕಲಾ ಅವರು. ಇನ್ನ ಎಲೆಕ್ಷನ್ ಬೇರೆ ಇದೆ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ತಮಿಳುನಾಡಿನಲ್ಲಿ. ತಮಿಳುನಾಡಿನಲ್ಲಿ ಈಗ ಆಲ್ರೆಡಿ ರಾಜಕೀಯ ಗರಿಗೆದರಿರುವಂಥದ್ದು. ಎಲ್ಲಾ ಪಕ್ಷಗಳು ಕೂಡ ತಾವು ಗೆಲ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಗ್ರೌಂಡ್ ವರ್ಕ್ ಅನ್ನ ಶುರು ಮಾಡಿದ್ದಾರೆ. ತಮಿಳುನಾಡಿಗೂ ಹೋಗ್ಲಿಕ್ಕೆ ಈಗ ಚಿನ್ನಮ್ಮ ಪಡೆ ರೆಡಿ ಆಗಿದೆ. ಆಸ್ಪತ್ರೆಯಿಂದ ಹೊರಟಾಗ್ಲೇ ನಲವತ್ತರಿಂದ ಐವತ್ತು ಕಾರು ಬಂದಿತ್ತು. ಈಗ ನೂರಾರು ಕಾರುಗಳ ಮೂಲಕ ಮೆರವಣಿಗೆಯನ್ನ ಮಾಡ್ಲಿಕ್ಕೆ ಸಜ್ಜಾಗಿದ್ದಾರೆ ಶಶಿಕಲಾ. ಟಿ ಟಿ ವಿ ದಿನಕರನ್ ಮುಂದಾಳತ್ವದಲ್ಲಿ ಆಟ ಶುರು ಮಾಡ್ತಾ ಇದ್ದಾರೆ ಶಶಿಕಲಾ. ಫೆಬ್ರವರಿ ಎಂಟು ಸೋಮವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ಶಶಿಕಲಾ ಪಯಣಿಸ್ತಿರುವಂತದ್ದು. ಅದ್ದೂರಿ ರ್ಯಾಲಿಯ ಮೂಲಕ ಜಯಲಲಿತಾ ಸಮಾಧಿಗೆ ಅವರು ಫಸ್ಟ್ ಹೋಗ್ಲಿದ್ದಾರೆ. ಪ್ರೆಸ್ಟೀಜ್ ರೆಸಾರ್ಟ್ ನಿಂದ ಚೆನ್ನೈವರೆಗೂ ರ್ಯಾಲಿಯನ್ನ ಮಾಡ್ಲಿರುವಂತದ್ದು. ಹೊಸೂರು ಬಾರ್ಡರ್ ನಿಂದ ಶಶಿಕಲಾ ಅವರಿಗೆ ಭವ್ಯ ಸ್ವಾಗತ ಸಿಗಲಿದೆಯಂತೆ. ಹೊಸೂರಿನಿಂದ ಚೆನ್ನೈವರೆಗೂ ಹದಿನೈದು ಕಡೆ ಸ್ವಾಗತಕ್ಕೆ ವೇದಿಕೆಯನ್ನ ರೆಡಿ ಮಾಡಲಾಗಿದೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಹೂಚಲ್ಲಿ ಜಿಲ್ಲಾಧ್ಯಕ್ಷರಿಂದ ಸ್ವಾಗತವನ್ನ ಮಾಡ್ಲಾಗ್ತಾ ಇದೆ. ಶಶಿಕಲಾಗೆ ತಮಿಳುನಾಡು ಸರ್ಕಾರದಿಂದ ಶಾಕ್ ಕೂಡ ಎದುರಾಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಗಂಗಾಧರ್, ಈಗ ಜೈಲಿನಿಂದ ಬಿಡುಗಡೆ ಆಗಿ ಕೊರೋನಾದಿಂದನೂ ಕೂಡ ಮುಕ್ತರಾಗಿ ತಮಿಳುನಾಡಿಗೆ ಗ್ರ್ಯಾಂಡ್ ಎಂಟ್ರಿ ಕೊಡ್ಲಿಕ್ಕೆ ಯಾವ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಶಶಿಕಲಾ?
ಎಸ್ ಪೃಥ್ವಿ, ಕಡೆಗೂ ಕೂಡ ಫೆಬ್ರವರಿ ಎಂಟನೇ ತಾರೀಕು ಶಶಿಕಲಾ ಬೆಂಗಳೂರಿನ ಒಂದು ಹೊರಡೋಕೆ, ಅಂದ್ರೆ ಚೆನ್ನೈ ಹೊರಡೋಕೆ ಒಂದು ಡೇಟ್ ಫಿಕ್ಸ್ ಆಗಿರೋದು. ಏನು ಫೆಬ್ರವರಿ ಎಂಟು ಅಂದ್ರೆ ಬೆಳಗ್ಗೆ ಏಳು ಮೂವತ್ತರ ಸುಮಾರಿಗೆ, ಅಂದ್ರೆ ನಾಳೆ. ಆ, ಈಗ ಶಶಿಕಲಾ ಒಬ್ಬರೇ ಹೋಗ್ತಾ ಇದ್ರು ಅಂತ ಇತ್ತು. ಈಗಾದ್ರೆ ಈಗ ಇಳವರಸಿ ಕೂಡ ಜೈಲಿಂದ ಬಿಡುಗಡೆ ಆಗಿರೋ ಹಿನ್ನೆಲೆಯಲ್ಲಿ ಇಳವರಸಿ ಕೂಡ ಈಗ ಶಶಿಕಲಾ ಜೊತೆ ಇರುವಂತದ್ದು. ಮತ್ತೆ ಇಬ್ರು ಕೂಡ ನಾಳೆ ಬೆಳಗ್ಗೆ ಏಳು ಮೂವತ್ತಕ್ಕೆ ಇಳವರಸಿ ಮತ್ತೆ ಶಶಿಕಲಾ ಏನು ಪ್ರೆಸ್ಟೀಜ್ ವಿಲ್ಲಾ, ದೇವನಹಳ್ಳಿ ಬಳಿರುವಂತಹ ಪ್ರೆಸ್ಟೀಜ್ ವಿಲ್ಲಾ ಆ ದೇವನಹಳ್ಳಿ ಮಾರ್ಗವಾಗಿ ಸಜ್ಜಾಪುರ ರಸ್ತೆಯಿಂದ ಅತ್ತಿಬೆಲೆ ಮಾರ್ಗವಾಗಿ ಈಗ ಅವರು ಚೆನ್ನೈಗೆ ಹೋಗೋಕೆ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಈಗಾಗಲೇ ಪ್ರೈವೇಟ್ ಅಂದ್ರೆ ಖಾಸಗಿ ಎಸ್ಕಾರ್ಟ್ ಅನ್ನ ಈಗ ಶಶಿಕಲಾಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಮೊನ್ನೆ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಪ್ರೆಸ್ಟೀಜ್ ವಿಲ್ಲಾ ಹೋಗ್ಬೇಕಾದ್ರೆ ಅವರು ಖಾಸಗಿ ಒಂದು ಎಸ್ಕಾರ್ಟ್ ಅನ್ನ ಹೊಂದಿದ್ರು, ಅದೇ ಒಂದು ಎಸ್ಕಾರ್ಟ್ ಅನ್ನ ಹೊಂದಿರುವಂತದ್ದು. ಸದ್ಯ ನಾಳೆ ಎಲ್ಲ ಕೂಡ ಚೆನ್ನೈನ ಆ, ಏನು ಶಶಿಕಲಾ ಬೆಂಬಲಿಗರು, ಅವರ ಕಾರ್ಯಕರ್ತರು ಎಲ್ಲರೂ ಕೂಡ ಅಲ್ಲಿ ಜಮಾವಣೆ ಆಗುವಂತ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಸ್ಥಳೀಯ ಪೊಲೀಸರು ಕೂಡ ಅವರಿಗೆ ಭದ್ರತೆ ನೀಡುವಂತಹ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸದ್ಯ ಇವರನ್ನ ಎಸ್ಕ ಬೆಂಗಾವಲು ಪಡೆಯಾಗಿ ಅವರನ್ನ ಅತ್ತಿಬೆಲೆ ಅಂದ್ರೆ ಹೊಸೂರುವರೆಗೂ ಕೂಡ ಅವರನ್ನ ಬಿಟ್ಟು ಬರುವಂತದ್ದು. ನಂತರ ಹೊಸೂರಿನಲ್ಲಿ ಅಲ್ಲಿ ತಮಿಳುನಾಡ ಎಲ್ಲವೂ ಕೂಡ ಅಲ್ಲಿ ಒಂದು ಅದ್ದೂರಿ ಸ್ವಾಗತಕ್ಕೆ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಒಟ್ಟು ಹದಿನೈದು ಸ್ಥಳಗಳಲ್ಲಿ ಇವರು ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದು, ಹದಿನೈದು ಕಡೆ ಶಶಿಕಲಾಗೆ ಭವ್ಯ ಸ್ವಾಗತವನ್ನು ಕೋರಿ ಅಲ್ಲಿ ಪುಷ್ಪ ಸೃಷ್ಟಿ ಮಾಡೋ ಕೂಡ ಕೂಡ ಒಂದು ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಸದ್ಯ ಅಲ್ಲಿಂದ ಹದಿನೈದು ಸ್ಥಳ ಆದ ನಂತರ ಚೆನ್ನೈಗೆ ಹೋಗಿ ನೇರವಾಗಿ ಶಶಿ ಏನು ದಿವಂಗತ ಏನು ಜಯಲಲಿತಾ ಅವರ ಒಂದು ಸಮಾಧಿಗೆ ಪೂಜೆ ಸಲ್ಲಿಸೋಕೆ ಒಂದು ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಆದ್ರೆ ಯಾವುದೇ ಕಾರಣಕ್ಕೂ ಶಶಿಕಲಾ ಮತ್ತೆ ಇಳವರಸಿ ಸಮಾಧಿ ಬಳಿ ಬರಬಾರದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅಲ್ಲಿನ ಸರ್ಕಾರ, ಇನ್ನು ತಮಿಳುನಾಡಿನ ಸರ್ಕಾರ ಪನ್ನೀರಸೆಲ್ವಂ ಮತ್ತೆ ಪಳನಿಸ್ವಾಮಿ ಅವರಿದ್ದಾರೆ, ಅವರು ಈಗಾಗಲೇ ಅಲ್ಲಿ ಕೆಲಸ ನಡೀತಾ ಇರುವ ಹಿನ್ನೆಲೆಯಲ್ಲಿ ಸ್ಮಾರಕ ಆಗ್ತಾ ಇದೆ, ಹೀಗಾಗಿ ಯಾರಿಗೂ ಕೂಡ ಪ್ರವೇಶ ಇಲ್ಲ ಅಂತ ಹೇಳಿ ಈಗ ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಅವರ ಜಯಲಲಿತಾ ಅವರ ಮನೆ ಕೂಡ ಕ್ಲೋಸ್ ಮಾಡಿರುವ ಹಿನ್ನೆಲೆಯಲ್ಲಿ ಇದು ಒಂದು ರಾಜಕೀಯ ಕೆಸರಾಟಕ್ಕೆ ಕಾರಣವಾಗುವಂತ ಸಾಧ್ಯತೆಗಳಿದೆ. ಹೀಗಾಗಿ ನಾಳೆ ಸಂಜೆ ನಾನು ಹೋಗೇ ಹೋಗ್ತೀನಿ, ಜಯಲಲಿತಾ ಅವರ ಸಮಾಧಿಗೆ ಪೂಜೆಯನ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ ಶಶಿಕಲಾ ಅವರು ಪಣ ತೊಟ್ಟಿದ್ದಾರೆ. ಹೀಗಾಗಿ ನಾಳೆ ಒಂದು ಸಂಜೆ ಚೆನ್ನೈನಲ್ಲಿ ಸಾಕಷ್ಟು ಹೈಟ್ ಆಗುವಂತ ಸಾಧ್ಯತೆಗಳು ಕೂಡ ಆ, ಇದಾವೆ. Prithviraj.
Okay, thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯ ಯುವ ಕಾಂಗ್ರೆಸ್ಗೆ ಮೊನ್ನೆ ಚುನಾವಣೆ ನಡೀತು. ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾಗಿ ರಕ್ಷಾರಾಮಯ್ಯ ಅವರು ಕೂಡ ಆಯ್ಕೆ ಆಗಿದ್ರು. ಇಲ್ಲಿ ಪ್ರಮುಖವಾಗಿ ದೊಡ್ಡ ಮಟ್ಟದಲ್ಲಿ ನಷ್ಟವನ್ನ ಅನುಭವಿಸಿದ್ದು, ಜೊತೆಗೆ ಮುಜುಗರವನ್ನ ಅನುಭವಿಸಿದ್ದು ಅಂದ್ರೆ ನಲ್ಪಾಡ್. ಈಗ ರಾಜ್ಯ ಯುವ ಕಾಂಗ್ರೆಸ್ನಲ್ಲೂ ಕೂಡ ಕಾರ್ಯಾಧ್ಯಕ್ಷ ಸ್ಥಾನವನ್ನ ನಿರ್ಮಾಣ, ಆ ಒಂದು ಸ್ಥಾನವನ್ನ ನಿರ್ಮಾಣ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲ್ಪಿಸೋದ್ರ ಬಗ್ಗೆ ಕಾಂಗ್ರೆಸ್ನ ನಾಯಕರು ಚಿಂತೆಯನ್ನ ಮಾಡ್ತಿರುವಂತದ್ದು. ಮೊಹಮ್ಮದ್ ನಲ್ಪಾಡ್ಗೆ ಕಾರ್ಯಾಧ್ಯಕ್ಷ ಸ್ಥಾನ ಕೊಡಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಾಬಿಯನ್ನ ಮಾಡ್ಲಾಗ್ತಾ ಇದೆ. ನಲ್ಪಾಡ್ಗೆ ಸ್ಥಾನ ಕೊಡಿಸ್ಲಿಕ್ಕೆ ಡಿ ಕೆ she ತೀವ್ರ ಕಸರತ್ತನ್ನ ಮಾಡ್ತಾ ಇದ್ದಾರಂತೆ. ಕೆಪಿಸಿಸಿಯಲ್ಲಿ ಯಾವ ರೀತಿಯಾಗಿ ಒಂದು ಐದು ಕಾರ್ಯಾಧ್ಯಕ್ಷರನ್ನಾಗಿ ಮಾಡಲಾಗಿದೆ, ಈಗ ಆಲ್ರೆಡಿ ಐದು ಸ್ಥಾನವನ್ನ ಸೃಷ್ಟಿ ಮಾಡಿದ್ದಾರೆ ಕಾರ್ಯಾಧ್ಯಕ್ಷ ಸ್ಥಾನವನ್ನ. ಅದೇ ರೀತಿಯಾಗಿ ರಾಜ್ಯ ಯುವ ಕಾಂಗ್ರೆಸ್ನಲ್ಲೂ ಕೂಡ ಕಾರ್ಯಾಧ್ಯಕ್ಷ ಸ್ಥಾನವನ್ನ ಸೃಷ್ಟಿ ಮಾಡ್ಲಿಕ್ಕೆ ಮುಂದಾಗಲಾಗ್ತಾ ಇದೆ. ಅಧ್ಯಕ್ಷ ಸ್ಥಾನದಲ್ಲಿ ಅನರ್ಹಗೊಂಡಿದ್ರು ನಲ್ಪಾಡ್. ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡಿದ್ದಂತವ್ರು ಅವರೇ ನಲ್ಪಾಡ್ ಅವರು. ಆದ್ರೂ ಕೂಡ ಡಿಸ್ಕ್ವಾಲಿಫೈ ಮಾಡಲಾಗಿತ್ತು. ರಕ್ಷಾರಾಮಯ್ಯ ಸೆಕೆಂಡ್ ಪ್ಲೇಸ್ ನಲ್ಲಿದ್ರು, ಅವರನ್ನ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಈಗ ಕಾರ್ಯಾಧ್ಯಕ್ಷ ಸ್ಥಾನ ಕೊಡ್ಲಿಕ್ಕೆ ಮುಂದಾಗಲಾಗ್ತಾ ಇದೆ. ಹೀಗಾಗಿ ಕಾರ್ಯಾಧ್ಯಕ್ಷ ಸ್ಥಾನವನ್ನ ಕೊಡಿಸ್ಲಿಕ್ಕೆ ಡಿ ಕೆ she ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆ ಡಿ ಕೆ she ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ, ಇಲ್ಲಿ ಮೈನ್ ಆಗಿ ನಲ್ಪಾಡ್ಗೆ ಬೆಂಬಲವನ್ನ ಕೊಟ್ಟಿದ್ದಂತವ್ರು ಡಿ ಕೆ she ಟೀಮ್ನವರೇ. ಈಗ ಸಾಕಷ್ಟು ನಿರಾಸೆ ಉಂಟಾಗಿದೆ. ಸೊ ಅವ್ರಿಗಾಗಿ ಒಂದು ಕಾರ್ಯಾಧ್ಯಕ್ಷ ಸ್ಥಾನ ಸೃಷ್ಟಿ ಮಾಡ್ಲಿಕ್ಕೆ ಮುಂದಾಗಲಾಗಿದೆಯಂತೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಂಜಯ್, ಫೇಮ್ ಕಾಂಗ್ರೆಸ್ನವರು ಇವರನ್ನ ಡಿಸ್ಕ್ವಾಲಿಫೈ ಮಾಡಿದ್ರು, ಅತಿ ಹೆಚ್ಚು ಮತ ಗಳಿಕೆ ಮಾಡಿದ್ದರೂ ಕೂಡ. ಈಗ ಕಾರ್ಯಾಧ್ಯಕ್ಷ ಕೊಡೋದಿನ್ನೇನು, ಅಧ್ಯಕ್ಷರನ್ನ ಮಾಡೋದಿನ್ನೇನು?
ಆ ಪೃಥ್ವಿ, ಏನಂತಂದ್ರೆ ರಾಜ್ಯ ಯೂತ್ ಕಾಂಗ್ರೆಸ್ ನ ಚುನಾವಣೆಯಲ್ಲಿ ಸಾಕಷ್ಟು ಕುತೂಹಲ ಕೆರಳಿಸಿತ್ತು, ಸಾಕಷ್ಟು ತೀವ್ರ ಪೈಪೋಟಿಯೂ ಸಹ ಏರ್ಪಟ್ಟಿತ್ತು. ಏನಂತ ರಕ್ಷಾರಾಮಯ್ಯ, ನಲ್ಪಾಡ್ ಹಾಗೆ ಮಂಜುನಾಥ್ ನಡುವೆ ಅಂತಿಮವಾಗಿ ಏನು ಆನ್ಲೈನ್ ಮುಖಾಂತರ ವೋಟಿಂಗ್ ಆಗಿತ್ತು. ವೋಟ್ ಆದ ನಂತರ ಏನೇನು ರಿಸಲ್ಟ್ ಬರುತ್ತೆ, ಅತಿ ಹೆಚ್ಚು ಮತವನ್ನ ಪಡೆದಿದೆ ಅಂತ ನಲ್ಪಾಡ್ ಅನರ್ಹಗೊಳ್ತಾರೆ. ಅನಂತರ ರಕ್ಷಾರಾಮಯ್ಯ ಅವರನ್ನ ಆಯ್ಕೆ ಮಾಡಲಾಗುತ್ತೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ. ಇದು ಎಲ್ಲೋ ಒಂದ್ ಕಡೆ ಏನಂತ ಅಂದ್ರೆ ಅತಿ ಹೆಚ್ಚು ಮತ ಪಡೆದಿದ್ದಂತ ನಲ್ಪಾಡ್ ಅನರ್ಹಗೊಂಡ ನಂತರ ಈಗ ನಲ್ಪಾಡ್ಗೆ ಸಹ ಸ್ಥಾನವನ್ನು ಕಲ್ಪಿಸಬೇಕಾಗಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ತೀವ್ರವಾದ ಕಸರತ್ತನ್ನ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ನಡೆಸ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಡಿ ಕೆ ಶಿವಕುಮಾರ್ ಬೆಂಬಲ ಬೆಂಬಲ ಇತ್ತು ನಲ್ಪಾಡ್ಗೆ ಅಂತ ಹೇಳಲಾಗ್ತಾ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ಚುನಾವಣೆ ಅನರ್ಹಗೊಂಡಂತ ನಲ್ಪಾಡ್ಗೆ ಕಾರ್ಯಾಧ್ಯಕ್ಷ ಸ್ಥಾನವನ್ನು ಕೊಡಿಸಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಏನು ಯೂತ್ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತಕ್ಕಂಥ ಕೃಷ್ಣ ಅಲೋರ ಅವ್ರ ಜೊತೆಗೂ ಸಾಕಷ್ಟು ಚರ್ಚೆಯನ್ನ ನಡೆಸಿರ್ತಾರೆ. ಅದ್ರ ಜೊತೆಗೆ ಏನು ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ರಕ್ಷಾರಾಮಯ್ಯ ಅವರನ್ನು ಸಹ ತಮ್ಮ ಸದಾಶಿವನಗರದ ನಿವಾಸಕ್ಕೆ ಕರೆದುಕೊಂಡು ಕಾರ್ಯಾಧ್ಯಕ್ಷ ಸ್ಥಾನವನ್ನು ಕೊಡ್ತಾ ಇದೀವಿ, ನೀವು ಒಪ್ಕೋಬೇಕು ಅಂತಕ್ಕಂಥ ಒತ್ತಡವನ್ನು ಸಹ ಹಾಕ್ತಾರೆ. ಅಂದ್ರೆ ಮಾತುಕತೆಯನ್ನ ನಡೆಸ್ತಾರೆ, ಚರ್ಚೆಯನ್ನ ಮಾಡ್ತಾರೆ. ಆದ್ರೆ ರಕ್ಷಾರಾಮಯ್ಯ ಅವರು ಇದಕ್ಕೆ ಒಪ್ಪಲ್ಲ. ಯಾಕಂತಂದ್ರೆ ಆ ಈಗ ನಾನು ಅಧ್ಯಕ್ಷನಾಗಿದ್ದೇನೆ, ಕಾರ್ಯಾಧ್ಯಕ್ಷ ಹುದ್ದೆಯನ್ನ ಸೃಷ್ಟಿ ಮಾಡಿ ಆ
ಅಲ್ಲ, ಆ ಸ್ಥಾನ ಸೃಷ್ಟಿ ಮಾಡ್ಬೇಕು ಅಂತ ಏನೇ ಮಾಡಿದ್ರು ಕೂಡ ಇವ್ರು ಎ I C C level ಅಲ್ಲೇ ಮಾಡ್ಬೇಕು.
ಖಂಡಿತವಾಗಿಯೂ ಯಾಕಂತಂದ್ರೆ
ರಕ್ಷಾರಾಮಯ್ಯ ಒಪ್ಪಿಸ್ತಾರೋ ಬಿಡ್ತಾರೋ ಅನ್ನೋದಕ್ಕಿಂತ ಎ I C C ಯಾರನ್ನು ಹೇಳುತ್ತೋ ಅದನ್ನ ಒಪ್ಕೊಳ್ಳೇಬೇಕು ಇವರು.
ಹೌದು ಹೌದು ಪೃಥ್ವಿ, ಏನಂತಂದ್ರೆ ಅದೇ ಕಾರಣಕ್ಕಾಗಿ ಉಸ್ತುವಾರಿ ಹೊತ್ಕೊಂಡ ಉಸ್ತುವಾರಿ ವಹಿಸಿರ್ತಕ್ಕಂಥ ಕೃಷ್ಣ ಅಲೋಹರ ಅವರ ಜೊತೆ ಚರ್ಚೆಯನ್ನ ಮಾಡಿರ್ತಕ್ಕಂಥದ್ದು ಡಿ ಕೆ ಸಹೋದರರು. ಇದೇ ಒಂದಿನಲ್ಲಿ ರಕ್ಷಾರಾಮಯ್ಯ ಅವರನ್ನು ಸಹ ಒಪ್ಪಿಸ್ಲಿಕ್ಕೆ ಒಂದು ಆ ಕಸರತ್ತನ್ನ ನಡೆಸಿರ್ತಕ್ಕಂಥದ್ದು.
Okay
ಆದ್ರೆ ರಕ್ಷಾರಾಮಯ್ಯ ಒಂದು ಕೆಟ್ಟ ಸಂದೇಶ ರವಾನೆ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಡಿ ಕೆ ಶಿವಕುಮಾರ್ ಅವರ ಪ್ರಪೋಸಲ್ಗೆ ಒಪ್ಪಿಲ್ಲ ಈ ಕ್ಷಣದವರೆಗೂ. ಮುಂದೆ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದನ್ನು ಕಾದ್ ನೋಡ್ಬೇಕು. ಯಾಕಂದ್ರೆ ಅಂತಿಮವಾಗಿ ಹೈಕಮಾಂಡ್ ಮತ್ತೆ ಎ I C C ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕು.
okay
ಒಟ್ಟಿನಲ್ಲಿ ಏನಂದ್ರೆ ಡಿ ಕೆ ಶಿವಕುಮಾರ್ ಅವರು ಕಾರ್ಯಾಧ್ಯಕ್ಷ ಸ್ಥಾನ ಕೊಡಿಸಲು ಸಾಕಷ್ಟು ಒಂದು ಕಹಳೆ.
ನೋಡೋಣ ಸಂಜಯ್, ಏನನ್ನೋ ಒಂದು ವೈರಸ್ನ ಆತಂಕ ಇನ್ನೂ ಕೂಡ ಇದೆ ದೇಶದಲ್ಲಿ ಮಾತ್ರ ಅಲ್ಲ ವಿಶ್ವದಲ್ಲಿ. ಇನ್ನ ಲಸಿಕೆ ಬಂತು, ಕೊರೋನಾ ಹೋಯ್ತು ಅಂತ ಮಾತ್ರ ನಿರಾಳರಾಗೋದು ಬೇಡ. ಯಾಕಂದ್ರೆ ಮಾರ್ಚ್ ಏಪ್ರಿಲ್ ನಲ್ಲಿ ಕಾದಿದೆ ಕೊರೋನಾ ಕಂಟಕ ಅಂತ ನಾವೆಲ್ಲ ಹೇಳ್ತಿರೋದು. ಜಯದೇವರ ಹೃದ್ರೋಗ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅವ್ರು ಏನ್ ಹೇಳಿದ್ರು ಕೇಳೋಣ.
ಕಳೆದ ಎರಡು ತಿಂಗಳಿಂದ ಗಣನೀಯವಾಗಿ ಈ ಕರೋನಾ ಸೋಂಕಿನ ಪ್ರಮಾಣ ಕಡಿಮೆ ಆಗಿರೋದು ನಿಜ. ಭಾರತದಲ್ಲೂ ಕೂಡ, ನಾವು ಭಾರತ ದೇಶದಲ್ಲೂ ಕೂಡ ಹಾಗೇ ಇದೆ. ಆದರೆ ಎರಡು ರಾಜ್ಯಗಳಲ್ಲಿ ಇನ್ನೂ ಇದೆ. ಅಂದರೆ ಈ ಒಂದು ಕಡೆ ಕೇರಳ ಆಗ್ಬೋದು, ಇನ್ನೊಂದು ಕಡೆ ಮಹಾರಾಷ್ಟ್ರ. ಅಲ್ಲಿ ಇನ್ನೂ ಪ್ರತಿದಿನ ನಾಲ್ಕು ಸಾವಿರ ಐದು ಸಾವಿರ ಹೊಸ ಸೋಂಕಿನ ಇದು ಕೇಸಸ್ ಬರ್ತಾ ಇದೆ. ನಾವು ಕರ್ನಾಟಕ ಇದ್ರ ಮಧ್ಯೆ ಇದ್ದೀವಿ. ಕಡಿಮೆ ಆದ ಒಂದು ನಾಲ್ಕೈದು ತಿಂಗಳು ಬಿಟ್ಟು ತಿರ್ಗಾ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಸೊ ಅದರಿಂದ ನಾವು ಅಂದ್ಕೊಂಡಿದ್ರೆ ಇಲ್ಲ ಕರೋನಾ ಅಧ್ಯಾಯ ಮುಗೀತು, ಕರೋನಾ ಸೋಂಕು ಮುಗೀತು ಅನ್ನೋದಿದ್ರೆ ಅದು ನಿಜವಾಗ್ಲೂ ತಪ್ಪು. ಬಹುಶಃ ನಾವು ಈ ಇತಿಹಾಸದ ಹಿನ್ನೆಲೆಯನ್ನು ನೋಡಿದಾಗ ಬಹುಶಃ ಮಾರ್ಚ್ ಏಪ್ರಿಲಲ್ಲಿ ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಅಂದರೆ ಮೊದಲನೇ ಅಲೆ ಇಲ್ಲದೇ ಇರ್ಬೋದು, ಆ ಪ್ರಮಾಣದಲ್ಲಿ ಇರ್ಬ ಇಲ್ಲದೇ ಇರ್ಬೋದು, ಬಟ್ ಸ್ವಲ್ಪ ಜಾಸ್ತಿ ಆಗ ಚಾನ್ಸಸ್ ಇದೆ. ಯಾಕೆಂದರೆ ಜನ ಆಲ್ರೆಡಿ ಈ ಕರೋನಾ ವೈರಸ್ ಹೋಯಿತು ಅಂದ್ಬಿಟ್ಟು ಮೈ ಮೆರೆತು ಈ ಹಿಂದೆ ಹೇಗಿದ್ರು ಆ ರೀತಿ ಈಗ ವರ್ತಿಸ್ತಾ ಇದ್ದಾರೆ. ಬಹುಶಃ ಇನ್ನೂ ನನ್ನ ಅರ್ಥದಲ್ಲಿ ನಾಲ್ಕರಿಂದ ಆರು ತಿಂಗಳವರೆಗೆ ನಾವು ಮಾಸ್ಕನ್ನು ಮೊದಲು ಹೇಗೆ ನಾವು ಜೂನ್ ಜುಲೈ ಆಗಸ್ಟಲ್ಲಿ ಧರಿಸ್ತಾ ಇದ್ವಿ, ಅದೇ ಪ್ರಮಾಣದಲ್ಲಿ ನಾವು ಮಾಸ್ಕನ್ನು ಧರಿಸ್ಬೇಕು. ಆದಷ್ಟು ವ್ಯಕ್ತಿಗತ ಅಂತರವನ್ನು ಕಾಪಾಡ್ಕೋಬೇಕು. ಯಾಕೆಂದರೆ ಒಂದು ವರ್ಷದಿಂದ ಕೆಲಸ ಇಲ್ಲ, ಇದು ಅವ್ರಿಗೆ ದುಡಿಮೆ ಇಲ್ಲ, ಅದು ಮುಖ್ಯ. ಕೆಲಸ ಮಾಡಬೇಕು, ಎಂದಿನಂತೆ ಕೆಲಸ ಮಾಡಬೇಕು, ಬಟ್ ಮುನ್ನೆಚ್ಚರಿಕೆ ಅಗತ್ಯ. ಆತಂಕ ಬೇಡ, ಬಟ್ ಮುನ್ನೆಚ್ಚರಿಕೆ ಅಗತ್ಯ.